ಕಾರ್ಮಿಕ ವರ್ಗದ ಐಕ್ಯತೆ ಚಿರಾಯುವಾಗಲಿ. ಉದ್ಯೋಗಾವಕಾಶ ಉಳಿಸುವ ಸೂಕ್ತ ಪ್ಯಾಕೇಜ್ ಜಾರಿಯಾಗಲಿ. ಕಾರ್ಮಿಕ ಕಾನೂನುಗಳು ಮುಂದುವರಿಸುತ್ತವೆ. ಎಲ್ಲ ಕಾರ್ಮಿಕ ಸಾಮಾನ್ಯಕರಣದ ಷೇರು ಮಾರಾಟ ಬೇಡವೇ ಬೇಡವೇ ಬೇಡ,
ಬೇಡವೇ ಬೇಡ, ಬೇಡವೇ ಬೇಡ.
ಗುತ್ತಿಗೆ ಕಾರ್ಮಿಕ ಪದ್ಧತಿ ರದ್ದಾಗಲೇಬೇಕು. ಎಲ್ಲರಿಗೂ ಎಲ್ಲರಿಗೂ ನಿವೃತ್ತಿ ವೇತನ ಸಿಗಲೇಬೇಕು. K C T U long live! K C T U long live! Long live! Workers Unity march on! Workers Unity march on! ಎಲ್ಲರಿಗೂ ಬೋನಸ್ ಸಿಗಲೇಬೇಕು.
ಸಂಗಾತಿಗಳೇ, ಬಂಧುಗಳೇ, ಕೇಂದ್ರ ಮಟ್ಟದ ರಾಷ್ಟ್ರ ಮಟ್ಟದ ಕೇಂದ್ರ ಕಾರ್ಮಿಕ ಸಂಘಟನೆಗಳು ಉಡುಪಿಯಲ್ಲಿ ನಾವು ಧರಣಿ ಮತ್ತು ಜೈಲ್ ಭರೋ ಕಾರ್ಯಕ್ರಮ ಮಾಡಿದ್ದೇವೆ. ಈ ಕಾರ್ಯಕ್ರಮದ ಈಗ ಈ ಕೊನೆಯ ಭಾಗವಾಗಿ ಅಥವಾ ಮುಂದುವರಿದ ಭಾಗವಾಗಿ ಈಗ ಎರಡು ದಿನಗಳ ಮುಷ್ಕರವನ್ನ ಇವ ಇವತ್ತು ಮತ್ತು ನಾಳೆ ಮಾಡ್ತಾ ಇದ್ದೇವೆ. ನಮ್ಮ ಮುಷ್ಕರದ ಬೇಡಿಕೆಗಳು ನಮಗೆಲ್ಲ ಗೊತ್ತು ಇದೆ. ಜೀವನಾವಶ್ಯಕ ವಸ್ತುಗಳ ಬೆಲೆ ದಿನೇ ದಿನೇ ಏರ್ತಾ ಇದೆ, ಬದುಕೋದು ಕಷ್ಟ ಆಗ್ತಾ ಇದೆ. ಬೆಳತಿ ಅಕ್ಕಿ ಬೆಲೆ ನಲವತ್ತು ರೂಪಾಯಿ ಆಗಿದೆ. ಸಾಮಾನ್ಯ ಬಡವರು ತಿನ್ನತಕ್ಕಂಥ ಕುಚ್ಚಿಗೆ ಅಕ್ಕಿ ಬೆಲೆ ಕಳೆದ ಐದು ವರ್ಷಗಳ ಹಿಂದೆ ಹನ್ನೆರಡು ರೂಪಾಯಿ ಇದ್ದದ್ದು ಇವತ್ತು ನಲವತ್ತು ರೂಪಾಯಿಗೆ ಬರ್ತಾ ಇದೆ. ಬಡ ಜನಗಳು ಬದುಕೋದು ಬಹಳ ಕಷ್ಟ ಆಗ್ತಾ ಇದೆ. ಕೇಂದ್ರ ಸರ್ಕಾರ ಬೆಲೆ ಏರಿಕೆಯನ್ನು ತಡೆಗಟ್ಟೋಕೆ ಯಾವುದೇ ಕ್ರಮ ಕೈಗೊಳ್ತಾ ಇಲ್ಲ. ಕೇಂದ್ರ ಸರ್ಕಾರದ ಕಾಪು ದಾಸ್ತಾನೆ ಲಕ್ಷಾಂತರ ಟನ್ನುಗಳಷ್ಟು ಆಹಾರ ಧಾನ್ಯ ದಾಸ್ತಾನಿದೆ. ನಾನು ಕಳೆದ ವರ್ಷ ಹರಿಯಾಣದ ಕುರುಕ್ಷೇತ್ರಕ್ಕೆ ಹೋಗಿ ನೋಡಿದ್ದೇನೆ. ಅಲ್ಲಿ ಓಪನ್ ಏರ್ ಗೋಡೌನ್ ಇದೆ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾದು. ಬಾಣತೀರ್ಥದ ಸುತ್ತಮುತ್ತ ಪರ್ವತಾಕಾರದಲ್ಲಿ ಆಹಾರ ಧಾನ್ಯಗಳನ್ನ ಸಂಗ್ರಹಿಸಿಟ್ಟಿದ್ದಾರೆ. ಅಲ್ಲಿನ ಜನ ಹೇಳಿದ್ರು ಕಳೆದ ವರ್ಷ ಮಳೆ ಬಂದು ಸಾವಿರಾರು ಗೋಣಿ ಆಹಾರ ಧಾನ್ಯ ಹಾಳಾಗಿ ಹೋಯ್ತು ಅಂತ. ಸುಪ್ರೀಂ ಕೋರ್ಟ್ ಹೇಳಿದೆ, ಇಲ್ಲಿ ಹೆಗ್ಗಣ ತಿಂದು ಹೋಗತಕ್ಕಂಥ, ಕೊಳೆತು ಹೋಗತಕ್ಕಂಥ ಈ ಆಹಾರ ಧಾನ್ಯಗಳನ್ನ ಸಾಮಾನ್ಯ ಜನಗಳಿಗೆ ಕಡಿಮೆ ದರದಲ್ಲಿ ಕೊಡಿ, ಕಡ್ಡಾಯ ಪಡಿತರ ಪದ್ಧತಿಯಲ್ಲಿ ಕೊಡಿ, ಅದು ಸಾಧ್ಯ ಇಲ್ಲ ಅಂತಾದ್ರೆ ಫ್ರೀಯಾಗಿ ಹಂಚಿ ಅಂತ ಹೇಳಿದ್ದಾರೆ. ಕೋರ್ಟ್ ಅವರೇ, ನೀವು ನಮ್ಗೆ ಬೋಧನೆ ಕೊಡುದು ಬೇಡ, ನಮ್ಮ ಸರ್ಕಾರ ಏನ್ ಮಾಡ್ಬೇಕು ಅಂತ ನಮ್ಗೆ ಗೊತ್ತಿದೆ ಅಂತ ಹೇಳ್ತಾ ಇದ್ದಾರೆ. ಸರ್ಕಾರದ ಕಾಪು ದಾಸ್ತಾನಲ್ಲಿ ಹಾಳಾಗ್ತಾ ಇರುವ ಆಹಾರ ಧಾನ್ಯನ ಸಗಟು ವ್ಯಾಪಾರಿಗಳಿಗೆ ಕೊಟ್ಟು ಅವ್ರು ಲಾಭ ಮಾಡೋದಕ್ಕೆ ನಮ್ಮ ಕೇಂದ್ರ ಸರ್ಕಾರ ಅವಕಾಶ ಮಾಡಿಕೊಡ್ತಾ ಇದೆ. ಬಡ ಜನಗಳ ಕಷ್ಟ ಅವ್ರಿಗೆ ಅರ್ಥ ಇಲ್ಲ, ಅರ್ಥ ಆಗ್ತಾ ಇಲ್ಲ. ಆಮೇಲೆ ಉದ್ಯೋಗ ಅವಕಾಶಗಳು ಕುಸಿತಾ ಇದೆ ನಮ್ಮಲ್ಲಿ. ಗ್ಲೋಬಲೈಸೇಷನ್ ನಿಂದಾಗಿ, ಗ್ಲೋಬಲ್ ಮೆಲ್ಟ್ಡೌನ್ ನಿಂದಾಗಿ ಉದ್ಯೋಗ ಅವಕಾಶಗಳು ಕಡಿಮೆ ಆಗಿ ಲಕ್ಷಾಂತರ ಜನ ಕೆಲಸ ಕಳ್ಕೊಂಡಿದ್ದಾರೆ. ಈ ಉದ್ಯೋಗ ಅವಕಾಶಗಳನ್ನ ಉಳಿಸಿ ಹೆಚ್ಚಿಸಿ ಅಂತ ನಾವು ಕೇಳ್ತಾ ಇದ್ದೇವೆ. ಇಟ್ಟಿದ್ದಾರೆ. ಪ್ರಧಾನಮಂತ್ರಿಗಳ ಹತ್ರ ಕೇಳಿದ್ರೆ ಹಣ ಮರದಲ್ಲಿ ಬೆಳೆಯುವುದಿಲ್ಲ ಅಂತ ಉದ್ದಟತನ ಮಾತಾಡ್ತಾ ಇದ್ದಾರೆ. ಎಂಟು ಲಕ್ಷ ಕೋಟಿಗೆ ಬೆಲೆ ಇಲ್ಲ ಅಂತಾಗಿದೆ. ಪ್ರಧಾನಿ ನೆಹರು ಅವರ ಕಾಲದಲ್ಲಿ ಭ್ರಷ್ಟಾಚಾರ ಪ್ರತಾಪ್ ಸಿಂಗ್ ಖೈರಾನ್ ಅಂತ ಮಾಡಿದ ಕೆಲವು ಸಾವಿರ ರೂಪಾಯಿ, ಹತ್ತು ಲಕ್ಷ ರೂಪಾಯಿ ಮಾತ್ರ ಇದ್ದದ್ದು. ನರಸಿಂಹರಾಯ ಕಾಲಕ್ಕೆ ಏನು ಪ್ರಗತಿ ಹೊಂದಿದೆ ನಮ್ಮ ದೇಶ. ಆದ್ರೆ ನಮ್ಮ ಸರ್ಕಾರದವರು ನೀವು ಹೇಗಾದ್ರೂ ದುಡ್ಡು ಮಾಡಿದ್ರೆ ಅನೀತಿ ಅಕ್ರಮ ತಾಂಡವಾಡ್ತಾ ಇದೆ.
ಬೇಡಿಕೆಗಳನ್ನು ಮುಂದೊಡ್ಡಿದ್ದೇವೆ.
ತಡೆಗಟ್ಟಿರಿ,
ಬೆಲೆ ಏರಿಕೆಯನ್ನು ತಡೆಗಟ್ಟಿರಿ,
ತಡೆಗಟ್ಟಿರಿ, ರದ್ದಾಗಲಿ, ರದ್ದಾಗಲಿ.
ಪೆಟ್ರೋಲಿಯಂ ಉತ್ಪನ್ನಗಳ ಬೆಲೆ ಏರಿಕೆ ರದ್ದ.
ಧಿಕ್ಕಾರ, ಧಿಕ್ಕಾರ,
ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ನೀತಿಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಉದ್ಯೋಗಾವಕಾಶ ಉಳಿಸಲು ಸೂಕ್ತ ಪ್ಯಾಕೇಜ್ ಜಾರಿಯಾಗಲಿ,
ಜಾರಿಯಾಗಲಿ, ಜಾರಿಯಾಗಲಿ.
ಉದ್ಯೋಗಾವಕಾಶಗಳನ್ನು ಉಳಿಸಲು ಸೂಕ್ತ ಪ್ಯಾಕೇಜ್. ಕನಿಷ್ಠ ವೇತನ ರೂಪಾಯಿ ಹತ್ತು ಸಾವಿರ ಸಿಗಲೇಬೇಕು,
ಸಿಗಲೇಬೇಕು, ಸಿಗಲೇಬೇಕು.
ಕೆಸಿಟಿಯು ಜಿಂದಾಬಾದ್, ಬೋನಸ್ ಸಿಗಲೇಬೇಕು,
ಜಿಂದಾಬಾದ್, ಜಿಂದಾಬಾದ್. ಸಿಗಲೇಬೇಕು, ಸಿಗಲೇಬೇಕು.
ಗ್ರಾಚ್ಯುಟಿ ಮೊತ್ತ ಏರಿಕೆಯಾಗಲಿ,
ಏರಿಕೆಯಾಗಲಿ, ಏರಿಕೆಯಾಗಲಿ, ಏರಿಕೆಯಾಗಲಿ.
ಗ್ರಾಚ್ಯುಟಿ ಮೊತ್ತ ಏರಿಕೆಯಾಗಲಿ, ಐಎಲ್ಒ ಎಂಬತ್ತೇಳು ಮತ್ತು ತೊಂಬತ್ತೆಂಟನೇ ನಿರ್ಣಯಗಳನ್ನು ದೃಢೀ.